ನಮ್ಮ ಆಮಂತ್ರಣವನ್ನು ಮನ್ನಿಸಿ ಬರುವ ಸಜ್ಜನರನ್ನ ದೇವರೆಂದು ಗೌರವಿಸುವ ಸಂಸ್ಕೃತಿ ನಮ್ಮದು. ಅದಕ್ಕೆ ಹೇಳ್ತಾರೆ ಅತಿಥಿ ದೇವೋಭವ ಅಂತ. ಬಂದಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರನ್ನ ಗೌರವದ ಜೊತೆಗೆ ಪ್ರೀತಿಯ ಮಾತಿನೊಂದಿಗೆ ಸ್ವಾಗತಿಸಲಿಕ್ಕಿದ್ದಾರೆ ಇನ್ನಂಜೆ ಸಹಕಾರಿ ವ್ಯವಸಾಯ ಸಂಘ ನಿಯಮಿತ ಇದರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂತ ಶ್ರೀಮತಿ ವೈಶಾಲಿ ಶೆಟ್ಟಿ ಅವರು.
ಅಖಿಲ ಭಾರತ ಸಹಕಾರ ಸಪ್ತಾಹದ ಪ್ರಯುಕ್ತ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ನಿಯಮಿತ ಬೆಂಗಳೂರು, ಉಡುಪಿ ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತ ಉಡುಪಿ, ಇನ್ನಂಜೆ ಸಹಕಾರಿ ವ್ಯಾವಸಾಯಿಕ ಸಂಘ ನಿಯಮಿತ ಇನ್ನಂಜೆ ಹಾಗೂ ಸಹಕಾರ ಇಲಾಖೆ ಉಡುಪಿ ಜಿಲ್ಲೆ ಇವರುಗಳ ನೇತೃತ್ವದಲ್ಲಿ ಸಹಕಾರ ಸಪ್ತಾಹದ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಸಹಕಾರ ರತ್ನ ಪುರಸ್ಕೃತರು ಗೌರವಾನ್ವಿತರು ಆಗಿರುವಂತಹ ಶ್ರೀಯುತ ಬಿ ಜಯಕರ್ ಶೆಟ್ಟಿ ಇಂದ್ರಾಳಿ, ಅಧ್ಯಕ್ಷರು, ಉಡುಪಿ ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತ ಉಡುಪಿ, ನಿರ್ದೇಶಕರು, ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ನಿಯಮಿತ ಬೆಂಗಳೂರು ಇವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ಆತ್ಮೀಯ ಬಂಧುಗಳೇ, ಇವರಿಗೆ ಶ್ರೀ ಪಿ ರಾಜೇಶ್ ರಾವ್ ಪಾಂಗಳ, ಅಧ್ಯಕ್ಷರು, ಇನ್ನಂಜೆ ಸಹಕಾರಿ ವ್ಯವಸಾಯಿಕ ಸಂಘ ಇವರು ಸಹಕಾರಿ ಶಾಲು ಮತ್ತು ಹೂವನ್ನು ನೀಡಿ ಸ್ವಾಗತಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಇವತ್ತು ರಾಷ್ಟ್ರಾದ್ಯಂತ, ರಾಜ್ಯಾದ್ಯಂತ, ದೇಶಾದ್ಯಂತ, ಜಿಲ್ಲಾದ್ಯಂತ ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತೇವೆ. 5ನೇ ದಿನದ ಕಾರ್ಯಕ್ರಮ ಇವತ್ತು ಇನ್ನಂಜೆ ವ್ಯಾವಸಾಯಿಕ ಸಹಕಾರ ಸಂಸ್ಥೆಯವರು ಆಯೋಜನೆ ಮಾಡಿದ್ದಾರೆ. ಅತಿ ಉತ್ತಮ ರೀತಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ನನ್ನ ಆತ್ಮೀಯರು, ಇವತ್ತಿನ ಸಹಕಾರ ಸಪ್ತಾಹ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಿದ ಈ ಸಂಸ್ಥೆಯ ಅಧ್ಯಕ್ಷರು, ಗೌರವಾನ್ವಿತರು, ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರಾದ ರಾಜೇಶ್ ರಾವ್ ಪಾಂಗಳವರವರೇ, ವೇದಿಕೆಯಲ್ಲಿ ಇನ್ನೋರ್ವ ಮುಖ್ಯ ಅತಿಥಿ, ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿದ್ದುಕೊಂಡು ಕುಂದಾಪುರ ವಿಭಾಗದ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾಗಿ ಸೇವೆ ಸಲ್ಲಿಸುತ್ತಿರುವ ಸಹೋದರಿ ಸುಕನ್ಯಾ ಮೇಡಮ್ ಅವರೇ, ಸಹಕಾರ ಅಂದರೆ ಏನು? ಇವತ್ತು ಇನ್ನಂಜೆ ಸಹಕಾರಿ ಸಂಸ್ಥೆಯಲ್ಲಿ ತಾವೆಲ್ಲ ಗ್ರಾಹಕರಾಗಿದ್ದುಕೊಂಡು ಸದಸ್ಯರಾಗಿದ್ದುಕೊಂಡು ವ್ಯವಹಾರ ಮಾಡ್ತೀವಿ ಅಲ್ವಾ? 120 ವರ್ಷಗಳ ಇತಿಹಾಸ ಇರುವ ಚಳವಳಿ ಇದು. ಕೇವಲ ನಮ್ಮ ಭಾರತ ದೇಶದಲ್ಲ, ಇಡೀ ಜಗತ್ತಿನಾದ್ಯಂತ ಸಹಕಾರ ಚಳವಳಿ ಇದೆ. ಇವತ್ತು ನವೆಂಬರ್ 14ರಿಂದ ನವೆಂಬರ್ 26ರವರೆಗೆ ಪ್ರತಿ ವರ್ಷ ನಾವು ಸಹಕಾರ ಸಪ್ತಾಹವನ್ನು ದೇಶಾದ್ಯಂತ ಆಚರಣೆ ಮಾಡ್ತೀವಿ. ತಮಗೆಲ್ಲ ಗೊತ್ತಿರ್ಬೋದು, ನಮ್ಮ ದೇಶದ ಪ್ರಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು. ಜವಾಹರ್ಲಾಲ್ ನೆಹರು ಅವರು ಸಹಕಾರ ಚಳವಳಿಯ ಅಭಿವೃದ್ಧಿಗೆ ಸಾಕಷ್ಟು ಚಿಂತನೆಯನ್ನು ಮಾಡುವುದರ ಮುಖಾಂತರ ಸಹಕಾರಿ ಕ್ಷೇತ್ರದಿಂದ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ ಎನ್ನುವಂಥ ಮಟ್ಟಕ್ಕೆ ಅವರು ಸಾಕಷ್ಟು ಶ್ರಮವಹಿಸಿ ಸಾಕಷ್ಟು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿದರು. ಆದ್ರಿಂದಲೇ ಪ್ರತಿ ವರ್ಷ ನವೆಂಬರ್ 14 ಜವಾಹರ್ಲಾಲ್ ನೆಹರು ಅವರ ಪುಣ್ಯ ಇವತ್ತು ಹುಟ್ಟುಹಬ್ಬದ ದಿನಾಂಕದಂದು ನಾವೆಲ್ಲ ಅವರು ನಮ್ಮೊಂದಿಗೆ ಇಲ್ಲದಿದ್ದರೂ ಸಹ ಅವರ ನೆನಪು ಶಾಶ್ವತವಾಗಿರಬೇಕು. ಸಹಕಾರ ಚಳವಳಿಗೆ ಅವರು ನೀಡಿದ ಕೊಡುಗೆ ನಮ್ಮೆಲ್ಲ ಒಂದು ಶಕ್ತಿ ಎನ್ನುವ ನೆಲೆಯಲ್ಲಿ ನಾವು 7 ದಿನಗಳ ಕಾಲ ಸಪ್ತಾಹವನ್ನು ಆಚರಣೆ ಮಾಡ್ತೇವೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ರಾಜ್ಯ ಮಟ್ಟದ ಕಾರ್ಯಕ್ರಮ ಆಗ್ತಾ ಇದೆ. ಪ್ರತಿಯೊಂದು ಜಿಲ್ಲೆಗಳಲ್ಲಿ ಜಿಲ್ಲಾ ಮಟ್ಟದ ಸಹಕಾರ ಸಪ್ತಾಹ ಆಚರಣೆ ಆಗ್ತದೆ. ತಮಗೆಲ್ಲ ಗೊತ್ತಿದೆ, ಯಾಕಂದ್ರೆ ಸಹಕಾರಿ ಕ್ಷೇತ್ರಕ್ಕೆ ಕೇಂದ್ರದಲ್ಲಿ ಹೆಚ್ಚಿನ ಅವಕಾಶ ಇರಲಿಲ್ಲ. ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು ಅಧಿಕಾರ ವಹಿಸಿಕೊಂಡ ನಂತರ ಕೇಂದ್ರದಲ್ಲಿ ಸಹ ಸಹಕಾರ ಸಚಿವಾಲಯವನ್ನು ಪ್ರಾರಂಭ ಮಾಡಿದರು. ಸಹಕಾರ ಸಚಿವರಾಗಿ ಅಮಿತ್ ಶಾ ಅವರು ಜವಾಬ್ದಾರಿಯನ್ನು ವಹಿಸಿಕೊಂಡು ಅನೇಕ ಬದಲಾವಣೆಗಳನ್ನು ಮಾಡ್ತಾ ಇದ್ದಾರೆ, ಅನೇಕ ತಿದ್ದುಪಡಿಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದ ಸಹಕಾರ ಸಚಿವರಾದ ಕೆ.ಎನ್. ರಾಜಣ್ಣನವರು ರಾಜ್ಯದಲ್ಲಿ ಅನೇಕ ಬದಲಾವಣೆಗಳನ್ನು, ತಿದ್ದುಪಡಿಗಳನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆ ವಿಚಾರ ಇಷ್ಟೇ, ಸಹಕಾರಿ ಕ್ಷೇತ್ರ ಎನ್ನುವಂಥದ್ದು ಎಲ್ಲ ವರ್ಗದ ಜನರಿಗೆ ಅದರಿಂದ ಸದುಪಯೋಗ ಆಗಬೇಕು. ಒಂದು ಕಾಲದಲ್ಲಿ ಉದಾಹರಣೆಗೆ ಇನ್ನಂಜೆ ಸಹಕಾರಿ ಸಂಸ್ಥೆ ಕೇವಲ ಪಡಿತರ ಸಾಮಗ್ರಿ ವಿತರಣೆ ಇರ್ಬೋದು, ರೈತರಿಗೆ ರಾಸಾಯನಿಕ ಗೊಬ್ಬರ ವಿತರಣೆ ಇರ್ಬೋದು, ಕ್ರಿಮಿನಾಶಕ ವಿತರಣೆ ಇರ್ಬೋದು, ಅದಕ್ಕೆ ಮಾತ್ರ ಸೀಮಿತ ಆಗಿತ್ತು. ತದನಂತರದ ದಿನಗಳಲ್ಲಿ ಆರ್ಥಿಕ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿತ್ತು. ಇವತ್ತು ಉಳ್ಳವರಿಂದ ಠೇವಣಿ ಪಡ್ಕೊಂಡು ಅಗತ್ಯತೆ ಉಳ್ಳವರಿಗೆ ಸಾಲ ನೀಡುವುದರ ಮುಖಾಂತರ ನಮ್ಮ ಜಿಲ್ಲೆಯ ಒಂದು ಪ್ರತಿಷ್ಠಿತ ಸಹಕಾರಿ ಸಂಸ್ಥೆಯಲ್ಲಿ ನನ್ನ ಆತ್ಮೀಯರಾದ ರಾಜೇಶ್ ಅವರ ನೇತೃತ್ವದಲ್ಲಿ ಎಲ್ಲ ಆಡಳಿತ ಮಂಡಳಿಯ ಸಹಕಾರ, ಸಿಬ್ಬಂದಿ ವರ್ಗದವರ ಸಹಕಾರದೊಂದಿಗೆ ಈ ಸಂಸ್ಥೆ ಉತ್ತಮ ರೀತಿಯಲ್ಲಿ ಮುನ್ನಡೀತಾ ಇದೆ. ಒಂದು ಜೋರಾದ ಕೈಚಪ್ಪಾಳೆ ಕೊಡಿ, ಇದು ನಿಮ್ಮ ಸಂಸ್ಥೆ.
ನಾನು ಯಾಕೆ ಹೇಳ್ತಿದ್ದೆ ಅಂದ್ರೆ, ಇವತ್ತು ಕೇವಲ ಆರ್ಥಿಕ ಸಂಸ್ಥೆ ಮಾತ್ರ ಅಲ್ಲ, ಸಹಕಾರಿ ಕ್ಷೇತ್ರದ ಮುಖಾಂತರ ಎಲ್ಲ ಮನುಷ್ಯನ ಏನು ಅಗತ್ಯತೆ ಉಂಟು ಎಲ್ಲ ಸವಲತ್ತುಗಳನ್ನು ಸಹಕಾರಿ ಕ್ಷೇತ್ರದ ಮುಖಾಂತರವೇ ನೀಡುವುದರ ಮುಖಾಂತರ ಅದನ್ನು ಮಲ್ಟಿಪರ್ಪಸ್ ಸಹಕಾರಿ ಸಂಸ್ಥೆಯಾಗಿ ಇವತ್ತು ಬದಲಾವಣೆ ಮಾಡ್ತಿದ್ದಾರೆ. ವಿವಿಧ ದೇಶ ಸಹಕಾರಿ ಸಂಸ್ಥೆ ನಿಮಗೆ ಎಲ್ರಿಗೂ ಗೊತ್ತಿರ್ಲಿಕ್ಕಿಲ್ಲ. ಸಿರಿಸಿಯಲ್ಲಿ ಒಂದು ತೋಟಗಾರಿಕಾ ಸಹಕಾರಿ ಸಂಸ್ಥೆ ಅಂತ ಒಂದುಂಟು. ಅಲ್ಲಿ ಏನು ವ್ಯವಹಾರ ಅಂದ್ರೆ, ಒಂದು ಸಣ್ಣ ಸೂಜಿಯಿಂದ ಹಿಡಿದು ಕಟ್ಟಡ ನಿರ್ಮಾಣಕ್ಕೆ ಬೇಕಾದ ಕಬ್ಬಿಣ ಮಾರಾಟದವರೆಗೆ ಎಲ್ಲವೂ ಆ ಸಂಸ್ಥೆಯಲ್ಲಿ ಸಿಗ್ತದೆ. ಏನು ಇಲ್ಲ ಅಂತ ಇಲ್ಲ. ನಮಗೆ ಗದ್ದೆ ಕೆಲಸಕ್ಕೆ ಅಥವಾ ಕೃಷಿಯ ಕೆಲಸಕ್ಕೆ ಜನ ಬೇಕಿದ್ರೆ ಸಹ ನಾವು ಆ ಸಂಸ್ಥೆಯನ್ನು ಸಂಪರ್ಕ ಮಾಡಿದ್ರೆ ಆಯ್ತು. ನಿಮಗೆ ಎಷ್ಟು ಜನ ಬೇಕು, ಎಷ್ಟು ಮಹಿಳೆಯರು ಬೇಕು, ಎಷ್ಟು ಪುರುಷ ಕೂಲಿ ಬೇಕು ಎನ್ನುವಂಥದ್ದನ್ನು ಕಳಿಸಿಕೊಡುವಂಥ ವ್ಯವಸ್ಥೆ ಇವತ್ತು ಆ ಸಂಸ್ಥೆಯಲ್ಲಿ ಮಾಡ್ತಾ ಇದ್ದಾರೆ. ಇದೇ ಬದಲಾವಣೆಯನ್ನು ಇವತ್ತು ರಾಜ್ಯದಲ್ಲಿ, ಕೇಂದ್ರದಲ್ಲಿ ಮಾಡ್ತಾ ಇದ್ದಾರೆ. ಸಹಕಾರಿ ಸಂಸ್ಥೆಗಳ ಮುಖಾಂತರ ಎಲ್ಲವೂ ಸಿಗುವಂತಾಗಬೇಕು. ಜನರಿಗೆ ಇವತ್ತು ಬೇಕಾದ ಸವಲತ್ತುಗಳನ್ನು ಒದಗಿಸುವುದರ ಮುಖಾಂತರ ಇವತ್ತು ನಾವೆಲ್ಲ ಕಾಣ್ತಾ ಇದ್ದೇವೆ. ನಾವು ವಾಣಿಜ್ಯ ಬ್ಯಾಂಕಲ್ಲಿ ನೀವೆಲ್ಲ ಗ್ರಾಹಕರಾಗಿದ್ದಿರ್ಬೋದು, ಅಥವಾ ಖಾಸಗಿ ಬ್ಯಾಂಕ್ಗಳಲ್ಲಿ ನೀವು ಗ್ರಾಹಕರಾಗಿದ್ದಿರ್ಬೋದು. ಇಂತಹ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸುವಂತ ಅವಕಾಶ ನೀವು ಒಳ್ಳೆಯ ಗ್ರಾಹಕರಾಗಿ ಇಷ್ಟ ತನಕ ಸಿಗ್ಲಿಕ್ಕಿಲ್ಲ ನಿಮಗೆ. ಇಲ್ಲಿ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ನೋಡಿ, ಎಲ್ಲರೂ ಸ್ಥಳೀಯರು ಅಲ್ವಾ, ಎಲ್ಲ ಚಿರಪರಿಚಿತರು ನಮಗೆ, ಅವ್ರಿಗೆ ಗೊತ್ತಿದೆ. ಅಥವಾ ಸಿಬ್ಬಂದಿ ವರ್ಗದವರು, ಎಲ್ಲ ಸ್ಥಳೀಯ ಸಿಬ್ಬಂದಿ ವರ್ಗದವರು ಯಾರಲ್ಲಿ ಠೇವಣಿಯನ್ನು ಪಡ್ಕೊಳ್ಬೋದು ಅಂತ ಅವರಿಗೆಲ್ಲ ಗೊತ್ತಿದೆ. ಯಾರಿಗೆ ಎಷ್ಟು ಸಾಲ ನೀಡಿದ್ರೆ ಮರುಪಾವತಿ ಸಾಮರ್ಥ್ಯ ನಿಮ್ಮಲ್ಲಿದೆ ಅನ್ನುವಂಥದ್ದು ಸಹ ಅವರಿಗೆ ಗೊತ್ತಿದೆ. ಇದೆಲ್ಲವನ್ನು ಹತ್ತಿರದಿಂದ ಬಂದ ಆಡಳಿತ ಮಂಡಳಿ ಇರ್ಬೋದು, ಸಿಬ್ಬಂದಿ ವರ್ಗದವರ ಮುಖಾಂತರ ಇವತ್ತು ಸಂಸ್ಥೆ ಬೆಳೀತಾ ಇದೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನುವಂತೆ ಸಂಸ್ಥೆ ಇವತ್ತು ಲಾಭ ಗಳಿಸಿದ್ರೆ ಗಳಿಸಿದ ಲಾಭಾಂಶದಲ್ಲಿ ಒಂದಂಶವನ್ನು ಇವತ್ತು ಸಮಾಜಕ್ಕೆ ಕೊಡ್ತಿದ್ದಾರೆ. ಈ ಸಂಸ್ಥೆಯಲ್ಲಿ ನಾನು ಗಮನಿಸಿದ್ದೇನೆ, ಬೇರೆ ಬೇರೆ ಕಾರ್ಯಕ್ರಮಗಳನ್ನು, ಸಮಾಜಮುಖಿ ಕಾರ್ಯಕ್ರಮಗಳನ್ನು, ಶಿಕ್ಷಣ ಕ್ಷೇತ್ರಕ್ಕೆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವಂಥದ್ದಿರ್ಬೋದು, ಅಥವಾ ಅನಾರೋಗ್ಯ ಪೀಡಿತರಿಗೆ ಆರೋಗ್ಯದ ಬಗ್ಗೆ ಸಹಾಯ ನೀಡುವಂಥದ್ದಿರ್ಬೋದು, ಬೇರೆ ಬೇರೆ ಸೇವಾ ಕಾರ್ಯಕ್ರಮಗಳನ್ನು ಮಾಡುವುದರೊಂದಿಗೆ ಗಳಿಸಿದ ಲಾಭಾಂಶದಲ್ಲಿ ಒಂದು ಅಂಶವನ್ನು ಸಮಾಜಕ್ಕೆ ನೀಡುವಂತ ಒಂದು ಹೃದಯ ಶ್ರೀಮಂತಿಕೆ ಕೆಲಸವನ್ನು ಇಂತಹ ಸಹಕಾರಿ ಸಂಸ್ಥೆಗಳು ಮಾಡ್ತಾ ಇದೆ. ಅಂತಹ ಸಂಸ್ಥೆಯ ನಾವು ಗ್ರಾಹಕರು. ಈ ಸಂಸ್ಥೆ ಯಾರ್ದು? ರಾಜೇಶ್ ರಾವ್ ಪಾಂಗಾಳ ಅಥವಾ ಇತರ ನಿರ್ದೇಶಕರದಲ್ಲ. ನೀವೆಲ್ಲ ಸದಸ್ಯರಾಗಿದ್ದೀರಿ. ಇದು ನಮ್ಮ ಸಂಸ್ಥೆ. ನಾವು ನಮ್ಮ ವ್ಯವಹಾರವನ್ನು ಇದೇ ಸಂಸ್ಥೆಯಲ್ಲಿ ಮಾಡುವುದರ ಮುಖಾಂತರ ಇವತ್ತು ನಮ್ಮ ಸಂಸ್ಥೆಯನ್ನು ಅಭಿವೃದ್ಧಿಪಡಿಸೋಣ, ನಮ್ಮ ಸಂಸ್ಥೆಯನ್ನು ಪ್ರಗತಿಗೊಳಿಸೋಣ, ನಮ್ಮ ಸಂಸ್ಥೆಯ ಮುಖಾಂತರ ಇನ್ನಷ್ಟು ಸಮಾಜಮುಖಿ ಕಾರ್ಯಕ್ರಮ ಆಗಲಿಕ್ಕೆ ನಾವೆಲ್ಲ ತುಂಬು ಹೃದಯದ ಸಹಕಾರ ನೀಡುವುದರೊಂದಿಗೆ ಇವತ್ತು ವಿಶೇಷವಾದ ಕಾರ್ಯಕ್ರಮ, ಇವತ್ತಿನ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಒಂದು ಯಶಸ್ವಿಯಾಗಿ ಸಂಘಟಿಸಿದ ಈ ಒಂದು ಸಂಸ್ಥೆಯ ಅಧ್ಯಕ್ಷರು ನನ್ನ ಆತ್ಮೀಯರಾದ ರಾಜೇಶ್ ರಾವ್ ಪಾಂಗಳ, ಉಪಾಧ್ಯಕ್ಷರಾದ ಚಂದ್ರ ಶೆಟ್ಟಿ ಮತ್ತು ಎಲ್ಲ ನಿರ್ದೇಶಕ ಮಂಡಳಿಯ ಸದಸ್ಯರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು, ವಿಶೇಷವಾಗಿ ಸೇರಿದ ತಮಗೆಲ್ಲರಿಗೆ ಜಿಲ್ಲಾ ಸಹಕಾರಿ ಯೂನಿಯನ್ನ ಪರವಾಗಿ ಕೃತಜ್ಞತೆ ಸಲ್ಲಿಸ ಅವಕಾಶಕ್ಕೆ ವಂದಿಸಿ ನನ್ನ ಮಾತನಾಡ್ತೀನಿ.
ಇಂದ್ರಾಳಿ ಜಯಕರ್ ಶೆಟ್ಟರು ಅಮೂಲಾಗ್ರವಾಗಿ ಸ್ವಲ್ಪ ಸಮಯ ಆದರೂ ಕೂಡ ಸಹಕಾರಿ ವಿಚಾರದ ಬಗ್ಗೆ ಅಮೂಲಾಗ್ರವಾಗಿ ಎಲ್ಲ ವಿಚಾರವನ್ನು ನಮ್ಮ ಮುಂದೆ ಮಂಡಿಸಿದ್ದಾರೆ. ನನಗೆ ಆಶ್ಚರ್ಯ ಆಯಿತು. ಇಚ್ಛಾಶಕ್ತಿ ಇದ್ದಾಗ ಎಣಿಸಿದ್ದನ್ನು ಯಾವುದನ್ನು ಸಾಧಿಸಬಹುದು ಅಂತೇಳಿ ರಾಜೇಶ್ ರವರವರು ಈ ಸಂಸ್ಥೆಯ ಚುಕ್ಕಾಣಿಯನ್ನು ಹಿಡಿದು ನಾನು ಅನೇಕ ಬಾರಿ ಈ ಭಾಗಕ್ಕೆ ಬಂದದ್ದುಂಟು. ಈ ಇನ್ನಂಜೆಯ ಒಂದು ಕಾಲದಲ್ಲಿ ಕುಗ್ರಾಮ, ಈ ಭಾಗದಲ್ಲಿ ಈ ಸಂಸ್ಥೆಯನ್ನು ಹುಟ್ಟುಹಾಕಿದ ಹಿರಿಯರಿಗೆ ಪ್ರೇರಕರಾಗಿ ಅವರ ಇಚ್ಛಾಶಕ್ತಿಯನ್ನು ಪೂರಕವಾಗಿ ಈ ಸಂಸ್ಥೆಯನ್ನು ಮತ್ತೆ ಮತ್ತೆ ಮೇಲ್ದರ್ಜೆಗೆ ಎತ್ತರ ಎತ್ತರಕ್ಕೆ ಏರಿಸಿದಂತಹ ರಾಜೇಶ್ ರಾವ್ ಮತ್ತು ಅವರ ತಂಡ, ಅವರನ್ನು ನಾನು ಹೃತ್ಪೂರ್ವಕವಾಗಿ ಸಂತೋಷದಿಂದ ಅಭಿನಂದಿಸಿಕೊಂಡು, ಸಹಕಾರ ಕ್ಷೇತ್ರ ಎಷ್ಟು ಬೆಳೆದಿದೆ, ಏನು ಎಂಥದ್ದು ಎಂಬುದನ್ನು ಸಂಕ್ಷಿಪ್ತವಾಗಿ ಆದರೂ ಕೂಡ ಜಯಕರ್ ಶೆಟ್ಟರ್ ಅವರು ಮಂಡಿಸಿದ್ದಾರೆ. ಮತ್ತಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳುವಂಥ ಅವಕಾಶಗಳು ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಆಶ್ಚರ್ಯ ಆಯಿತು. ಈ ಭಾಗ, ಇಲ್ಲಿ ಇರುವಂಥ ಕಟ್ಟಡಗಳು, ಈ ಭಾಗದಲ್ಲಿ ಬಂದಾಗ ಆದಂಥ ಸಂತೋಷ ನನಗೆ ಬಹಳ ಸಂತೋಷ ಆಗಿದೆ. ಅನೇಕ ಬಾರಿ ಈ ಭಾಗಕ್ಕೆ ಬಂದ ನೆನಪುಗಳು ನನಗಿದೆ. ಈ ಸಂದರ್ಭದಲ್ಲಿ ಎಲ್ರಿಗೂ ಮತ್ತೊಮ್ಮೆ ನಾನು ಶುಭಾಶಂಸನೆಯನ್ನು ಸಲ್ಲಿಸುತ್ತಾ,
ಇವತ್ತು ನಾನು ರಾಜೇಶ್ ರಾವ್ ಅವರ ಮುಖದಲ್ಲಿ ಒಂದು ಸಂತೋಷದ ಕಳೆಯನ್ನು ಕಾಣ್ತಿದ್ದೇನೆ. ಯಾಕೆಂದರೆ ಅವರಿಗೆ ತಾವು ಮಾಡಿದ ಕೆಲಸದಲ್ಲಿ ಉತ್ತಮ ಫಲವನ್ನು ಕಾಣಬೇಕು ಅಂತ ಹಂಬಲ, ಆ ಹಂಬಲ ಇವತ್ತು ಸಾರ್ಥಕತೆಯನ್ನು ತಂದಿತು ಅಂತ ಕಾಣಿಸ್ತದೆ. ನಾನು ಸಹಕಾರ ವಿಷಯದಲ್ಲಿ ಹೆಚ್ಚು ಹೇಳುವಳಲ್ಲ, ಅಂದರೆ ನನಗೆ ಅದರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಆದರೆ ನವೋದಯ ಸಂಘದ ಇಲ್ಲಿ ತುಂಬ ಜನ ಪದಾಧಿಕಾರಿ ಇದ್ದಾರೆ. ಅವರಲ್ಲಿ ಒಂದು ವಿನಂತಿ ಏನಂದರೆ, ನಾವು ಸಾಲ ಮಾಡೋಕೆ ಅಥವಾ ನಮಗೆ ಅಗತ್ಯ ಇದ್ದಾಗ ನಾವು ಸೊಸೈಟಿಗೆ ಓಡಿ ಓಡಿ ಬರ್ತೇವೆ. ನಮಗೆ ಬೇಕು, ಸಾಲ ಬೇಕು, ಇಂಥದಕ್ಕೆ ಸಾಲ ಬೇಕು. ಯಾವುದೇ ಡಾಕ್ಯುಮೆಂಟ್ ಇಲ್ಲದೆ 50,000 1 ಲಕ್ಷದವರೆಗೆ, ಅಂದರೆ ಕೆಲವು ಸಂಘಗಳು ಆಂತರಿಕವಾಗಿ ಸದೃಢವಾಗಿ ಇಲ್ಲಿ ಬೆಳೆದಿದೆ ಇನ್ನಂಜೆಯಲ್ಲಿ. ಅವರಿಗೆ 8-10 ಲಕ್ಷ ಸಾಲ ಮುಖಾಂತರ ಒಂದೇ ಒಂದು ಡಾಕ್ಯುಮೆಂಟ್ ಕೇಳದೆ ಕೊಡ್ತಾರೆ ಅಂದರೆ ಅದು ಇನ್ನಂಜೆ ಸೊಸೈಟಿ. ಅದನ್ನು ನಾವು ಅತ್ಯುತ್ತಮವಾಗಿ ಪಡಿತೇವೆ. ಬೇಕಾದಾಗ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದಾಗ ಕಾಲ್ ಮುಖಾಂತರ ಸಿಇಒನಾಗಲಿ, ರಾಜೇಶ್ ರಾವ್ ಅಥವಾ ಉಪಾಧ್ಯಕ್ಷನಾಗಿ ಕಾಂಟ್ಯಾಕ್ಟ್ ಮಾಡ್ತೇವೆ. ನಮಗೆ ಸಾಲ ಸೌಲಭ್ಯಗಳು ಬೇಕು ಅಂತ ಹೇಳ್ತೇವೆ. ಆದರೆ ನಾನು ಬೇರೆ ಸಂಘದ ಯಾವುದೇ ಹೆಸರನ್ನು ಇಲ್ಲಿ ಉಲ್ಲೇಖಿಸುವುದಿಲ್ಲ. ಆಲೋಚನೆ ಮಾಡಿ, ಯಾವಾಗಲೂ ನಿಮ್ಮನ್ನು ಯಾವುದೇ ಕಾರ್ಯಕ್ರಮಕ್ಕೂ ಬನ್ನಿ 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 ಅಂತ ನವೋದಯದಲ್ಲಿ ಯಾರು ಕರೆಯುವವರಿಲ್ಲ. ವರ್ಷಕ್ಕೆ ಒಂದೆರಡು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಹೇಳ್ತಾರೆ. ದಯವಿಟ್ಟು ಅದನ್ನು ನೀವು ಅವರಿಗೆ ಅವರ ಕೋರಿಕೆಯನ್ನು ನೀವು ಈಡೇರಿಸಿ ಕೊಡಬೇಕು. ಯಾಕೆಂದರೆ ನೀವು ಕೇಳಿದಾಗ ಯಾವುದೇ ಡಾಕ್ಯುಮೆಂಟ್ ಇಲ್ಲದೆ ನಿಮ್ಮ ಸಂಘದಲ್ಲಿ ನೀವು ಸಾಲವನ್ನು ತೆಗಿತೀರಿ, ಸಾಲವನ್ನು ಕಟ್ತೀರಿ, ಅದರಲ್ಲಿ ನೀವು ಬೆಳವಣಿಗೆಯನ್ನು ಕಾಣ್ತೀರಿ. ಅಂತ ಬೆಳವಣಿಗೆಯಲ್ಲಿ ನಾವಿರುವಾಗ ಯಾವಾಗಲೂ ಒಮ್ಮೆ ವರ್ಷಕ್ಕೊಂದು ಕಾರ್ಯಕ್ರಮಕ್ಕೆ ಕರೆದಾಗ ಅವರು ಬನ್ನಿ ಬನ್ನಿ ಅಂತ ಅಲ್ಲ, ನೀವು ಕೂಡ ಅದರಲ್ಲಿ ಅತ್ಯುತ್ತಮವಾಗಿ ಭಾಗವಹಿಸಿ ಇಂತಹ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿ ಅಂತ ಹೇಳಿಕೊಳ್ಳುತ್ತಾ, ಇವತ್ತು ನಾನು ಕೂಡ ಪಂಚಾಯತ್ ಅಧ್ಯಕ್ಷೆಯಾಗಿ ಅಲ್ಲದೆ ನವೋದಯದ ಸಂಘದ ಒಂದು ಪದಾಧಿಕಾರಿಯಾಗಿ ಇಲ್ಲಿ ಇದ್ದೇನೆ. ಸೀರೆ ಉಡಬೇಕು ಅಂತ ಹೇಳಿದ್ರು.
ಅದೇ ರೀತಿಯಾಗಿ ಈ ಒಂದು ಭವ್ಯ ಸಂಸ್ಥೆಯನ್ನು ಹುಟ್ಟು ಹಾಕಿರುವಂಥವರು, ಅದೇ ರೀತಿಯಲ್ಲಿ ಆ ಸಂಸ್ಥೆಯ ಅಧ್ಯಕ್ಷರಾಗಿರುವಂಥವರು ಶ್ರೀ ಪಿ ರಾಜೇಶ್ ರಾವ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರಿಗೂ ನನ್ನ ನಮನಗಳನ್ನು ಸಲ್ಲಿಸ್ತಾ, ಸಹಕಾರ ಇಲಾಖೆಯ ಅಧಿಕಾರಿಯಾಗಿರುವಂತಹ ಶ್ರೀಮತಿ ಸುಕನ್ಯಾ ಮೇಡಮ್ ಕೂಡ ನಮ್ಮ ಜೊತೆ ಇದ್ದಾರೆ. ಸನ್ಮಾನ್ಯ ಅಧ್ಯಕ್ಷರು ಈಗಾಗಲೇ ಹೇಳಿದರು, ಅವರ ಮಾತುಗಳನ್ನು ಕೇಳಬೇಕಿದ್ರೆ ಅವರು ಕೂಡ ನಮ್ಮ ನಿಮ್ಮ ಹಾಗೆ ಒಬ್ಬ ಸಾಮಾನ್ಯ ವ್ಯಕ್ತಿ ಇವತ್ತು ಈ ಮಟ್ಟಿಗೆ ಬೆಳೆದಿದ್ದಾರೆ ಅನ್ನುವಂಥದ್ದಿದ್ರೆ ಅವರಲ್ಲಿರುವಂಥ ಆಸಕ್ತಿ. ಸೊ ಅದೇ ಥರ ಅದರಲ್ಲಿರುವಂಥ ಒಂದು ಅಂಶವನ್ನಾದರೂ ನಾವು ಬೆಳೆಸ್ಕೊಳ್ಳೋಣ, ಆಗ ಮಾತ್ರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ಕೂಡ ಸಾರ್ಥಕ ಅಂತೇಳಿ ಅನ್ನಿಸ್ತದೆ. ಸೊ ಈ ಥರದ ಮನಸ್ಥಿತಿಯಲ್ಲಿ ಏನು ಅರ್ಥ ಮಾಡ್ಕೊಳ್ತೀರಿ, ಏನು ತಿಳ್ಕೊಂಡಿದ್ದೀರಾ, ಅದು ಬಹಳ ಮುಖ್ಯ. ದಿಕ್ಸೂಚಿ ಭಾಷಣ ಅಂದರೆ ನಿಮಗೆ ಒಂದು ನಾನೊಂದು ದಿಕ್ಕನ್ನು ತೋರಿಸ್ಬೇಕು, ಯಾಕಾಗಿ ಬಂದಿದ್ದೀರಾ ಇಲ್ಲಿ ಅಂತ. ಬಂಧುಗಳೇ, ಇವತ್ತು ನನ್ನ ಕರ್ತವ್ಯ ಏನು ಅಂತ ಹೇಳಿದ್ರೆ ಸಹಕಾರ ಸಂಸ್ಥೆಗಳ ನಡುವೆ ಸಹಕಾರವನ್ನ ಬೆಳೆಸುವುದು. ಕೆಲವರಿಗೆ ಏನು ಅಂತ ಗೊತ್ತಿಲ್ಲ, ಸಹಕಾರ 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 ಅಂತ ಗೊತ್ತಿಲ್ಲ. ಈ ಒಂದು ಸಹಕಾರ ಅನ್ನುವಂಥ ಪದ ನೋಡಿ, ನಮ್ಮ ಮನೆಯಲ್ಲಿ ಸಹಕಾರ ಇದ್ರೆ, ನನ್ನ ಮನೆಯಲ್ಲಿ ಸಹಕಾರ ಇದ್ದದಕ್ಕೆ ನಾನು ಇಲ್ಲಿದ್ದೇನೆ. ನಮ್ಮ ಸಂಸ್ಥೆಗಳಲ್ಲಿ ಸಹಕಾರ ಇದ್ರೆ, ಎಲ್ಲಿ ಆ ಸಹಕಾರ ಇದೆಯೋ ಅಲ್ಲಿ ನಾವು ನೆಮ್ಮದಿಯಿಂದ
ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲಿ ನೆಮ್ಮದಿ ಇಲ್ಲದೆ ಆಗುದಿಲ್ಲ ಅಂದ್ರೆ ನಮಗೆ ಪ್ರತಿಯೊಂದರಲ್ಲೂ ಕೂಡ ನಮ್ಮನ್ನು ಟೀಕೆ ಮಾಡೋದು, ನೀನು ಮಾಡಿದ್ದು ಸರಿ ಇಲ್ಲ, ನೀನು ಬೆಳಗ್ಗೆ ಎದ್ದು ಹೋಗ್ತೀಯಾ ಮತ್ತೆ ಲೇಟಾಗಿ ಬರ್ತೀಯಾ ಅಂತ ಹೇಳಿದ್ರೆ ಖಂಡಿತ ನಮ್ಮಿಂದ ಏನೂ ಸಹ ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಅಷ್ಟು ಸುಂದರವಾದಂಥ ಪದ ಸಹಕಾರ, ಇಂಗ್ಲೀಷಲ್ಲಾದರೆ ಕೋಆಪರೇಷನ್ ಅಂತ ಹೇಳ್ತೇವೆ. ಪ್ರತಿಯೊಬ್ಬರು ತಾನು ಎಲ್ಲರಿಗಾಗಿ, ಎಲ್ಲರೂ ತನಗಾಗಿ. ನೀವು ಆ ಥರ ಒಮ್ಮೆ ಬದುಕಿ ನೋಡಿ, ನಿಮ್ಮ ಜೊತೆಯವರಿರುವ ಹಾಗೆ ಪರಸ್ಪರ ಸಹಕಾರದಿಂದ, ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬದುಕಿ ನೋಡಿ, ನಿಮ್ಮ ಬದುಕಿನಲ್ಲಿ ಆಗುವಂತಹ ಅದ್ಭುತಗಳನ್ನು ಯಾವ ರೀತಿಯಲ್ಲಿ ಅಂದರೆ ಮನುಷ್ಯನಿಗೆ ಅಂತಿಮವಾಗಿ ಬೇಕಾದ್ದು ಮನಸ್ಸಿಗೆ ನೆಮ್ಮದಿ. ನೆಮ್ಮದಿ ಸಿಗಬೇಕು ಅಂತ ಹೇಳಿದರೆ ನಮ್ಮಲ್ಲಿ ಪರಸ್ಪರ ಸಹಕಾರ, ಪ್ರೀತಿ, ವಿಶ್ವಾಸ ಇದು ಇರಲೇಬೇಕಾಗ್ತದೆ. ಸೊ ಇಂಥ ಒಂದು ಪದಕ್ಕೆ ಸಂಬಂಧಪಟ್ಟ ಸಂಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಆಸೀನರಾಗಿದ್ದೇವೆ. ಇದು ಒಂದು ಸಹಕಾರ ಅಂದ್ರೆ ಗೊತ್ತಾಗಿದೆ ನಿಮಗೆ, ಆಯ್ತು. ಇವಾಗ ಇದು ಏನು ಈ ಪ್ರೋಗ್ರಾಮ್ ಅಂದ್ರೆ ಇಷ್ಟು ಮಂದಿ ಜನ ಬಂದಿದ್ದಾರೆ, ಇಲ್ಲಿ ವೇದಿಕೆಯಲ್ಲಿ ನಿಂತು ನಾವು ಮಾತಾಡ್ತಾ ಇದ್ದೇವೆ, ಯಾಕಾಗಿ ಬಂದಿದ್ದೇವೆ? ಇಂಥ ಸಂಸ್ಥೆ ಇನ್ನಂಜೆ ವ್ಯವಸಾಯ ಸೇವಾ ಸಹಕಾರ ಸಂಘ ಅನ್ನುವಂಥ ಒಂದು ಸಂಸ್ಥೆ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಇದೆಯಾ, ನಮ್ಮ ರಾಜ್ಯದಲ್ಲಿ ಮಾತ್ರ ಇದೆಯಾ, ದೇಶದಲ್ಲಿ ಮಾತ್ರ ಇದೆಯಾ, ಅಥವಾ ಪ್ರಪಂಚದಲ್ಲೂ ಕೂಡ ಇದೆಯಾ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದನ್ನು ಕಾಣ್ಬೋದಾ? ಅದನ್ನು ಕ್ವಶನ್ ಆಗಿ ಕೆಲವರಿಗೆ ಏನು ನಮ್ಮ ಬ್ಯಾಂಕ್, ನಮ್ಮ ಸೊಸೈಟಿ ಇಲ್ಲಿ ಮಾತ್ರ ಇಷ್ಟೇ ವ್ಯಾಪ್ತಿ ಗೊತ್ತಿರ್ತದೆ. ಇದರ ಬಗ್ಗೆ ಯೋಚನೆ ಮಾಡಬೇಕಿದ್ರೆ ಇಂಥ ಒಂದು ಸಂಸ್ಥೆ ಉಗಮ ಆಗಿ ಇವತ್ತಿಗೆ 180 ವರ್ಷಗಳಾಯಿತು. ಎಲ್ಲಿ? ಪ್ರಪಂಚದಲ್ಲಿ ಫಸ್ಟಿಗೆ ನಮ್ಮ ಭಾರತ ದೇಶದಲ್ಲಿ ಅಲ್ಲ, ಈ ಸಹಕಾರ ಸಂಸ್ಥೆ ಅನ್ನುವಂಥದ್ದು ಪ್ರಾರಂಭ ಆಗಿರುವಂಥದ್ದು ಪ್ರಪಂಚದಲ್ಲಿ ಮೊತ್ತ ಬಾರಿಗೆ ಇಂಗ್ಲೆಂಡಿನಲ್ಲಿ 1844ರಲ್ಲಿ. ನಾವು ನೀವು ಯಾರೂ ಇರಲಿಲ್ಲ. 180 ವರ್ಷಗಳ ಹಿಂದೆ ಇಂಥ ಸಂಸ್ಥೆ ಒಂದು ರಚನೆ ಆಯಿತು. ರಚನೆ ಆಗಬೇಕಿದ್ರೆ ಆಗ ಸಹಕಾರ ಕಾಯ್ದೆ, ಸಹಕಾರ ಇಲಾಖೆ ಮತ್ತೊಂದು ಏನೂ ಇರಲಿಲ್ಲ. ಅದು ಯಾಕಾಗಿ ರಚನೆ ಆಯಿತು ಎಂಬುದನ್ನು ನಾವು ನೋಡಬೇಕು. ನಿಮಗೆ ಈಗ ಇನ್ಫೋಸಿಸ್, ರಿಲಯನ್ಸ್, ವಿಪ್ರೋ, ಟಾಟಾ ಎಲ್ಲ ಕಂಪನಿ ಹೆಸರು ಹೇಳಿದರೆ ನಮ್ಮ ಯಂಗ್ಸ್ಟರ್ಸ್ಗೆ ಎಲ್ರಿಗೂ ಗೊತ್ತಿದೆ ಅದು ಹೇಗಾಗುತ್ತೆ, ಯಾವ ಕಂಪನಿ ಕಾಯ್ದೆಯಲ್ಲಿ ಬರ್ತದೆ, ಅದರದ್ದು ಗುಣಲಕ್ಷಣ ಏನು ಪ್ರತಿಯೊಂದು ಗೊತ್ತಿದೆ. ಆದರೆ ಸಹಕಾರ ಸಂಘ ಅಂತ ಹೇಳುವಾಗ ಇದೇ ಥರದ ಹಲವಾರು ರೀತಿಯ ಸಹಕಾರ ಸಂಘಗಳಿದೆ. ಏನು ವ್ಯತ್ಯಾಸ ಎಂಬುದನ್ನು ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ಈ ಒಂದು ಸುಂದರವಾದ ಒಂದು ಗ್ರಾಮೀಣ ಪ್ರದೇಶಕ್ಕೆ ನನಗೆ ಬರಲಿ ಪ್ರಥಮ ಬಾರಿಗೆ ಬರ್ತಾ ಇದ್ದೇನೆ. ಅವಕಾಶವನ್ನು ಮಾಡಿಕೊಟ್ಟಂತಹ ಇನ್ನಂಜೆ ಸಹಕಾರ ವ್ಯವಸಾಯ ಸಂಘ ಇದರ ಮಾನ್ಯ ಅಧ್ಯಕ್ಷರು, ಆಡಳಿತ ಮಂಡಳಿ ಸದಸ್ಯರು, CEO ಅವರು ಹಾಗೂ ನಮ್ಮ ಸಂಸ್ಥೆ ಉಡುಪಿ ಜಿಲ್ಲಾ ಸಹಕಾರಿ ಯೂನಿಯನ್ನ ಅಧ್ಯಕ್ಷರು, ಆಡಳಿತ ಮಂಡಳಿ ಸದಸ್ಯರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ
ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮೆಲ್ಲರ ಮಾರ್ಗದರ್ಶಕರು, ಹಿರಿಯರು, ಹಿರಿಯ ಸಹಕಾರಿಗಳಾಗಿರುವಂತಹ ಶ್ರೀ ಜಯಕರ್ ಶೆಟ್ಟಿ ಇಂದ್ರಾಳಿ ಅವರೇ, ಅದೇ ರೀತಿ ನಮಗೆ ಮಾರ್ಗದರ್ಶನ ಮಾಡುವಂತಹ ಶ್ರೀಮತಿ ಸುಕನ್ಯಾ ಮೇಡಮ್ ಅವರೇ, ಅದೇ ರೀತಿ ಇವತ್ತಿನ ಒಂದು ದಿಕ್ಸೂಚಿ ಭಾಷಣವನ್ನು ಮಾಡಿದಂತಹ ಶ್ರೀಮತಿ ಬಿಂದು ನಾಯರ್ ಮೇಡಮ್ ಅವರೇ, ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಅಶೋಕ್ ಬಲ್ಲಾಳ್ರವರೇ, ಶಂಕರ ಹಿರಿಯ ಸಹಕಾರಿಯಾಗಿರುವಂತಹ ಶಂಕರ ಪೂಜಾರವರೇ, ಈ ಗ್ರಾಮದ ಪ್ರಥಮ ಪ್ರಜೆ ಆಗಿರುವಂತಹ ಶ್ರೀಮತಿ ಮಾಲಿನಿ ಶೆಟ್ಟಿ ಅವರೇ, ನಮ್ಮ ಸಂಘದ ಉಪಾಧ್ಯಕ್ಷರೇ, ಎಲ್ಲ ನಿರ್ದೇಶಕರೇ, ಅದೇ ರೀತಿ ಅನುಷಾ ಕೋಟೆ ಮೇಡಮ್ ಅವರೇ, ಅದೇ ರೀತಿ ನಮ್ಮ DCC ಬ್ಯಾಂಕಿನ ಎಲ್ಲ ಸ್ಥಳೀಯ ಶಾಖಾ ಪ್ರಬಂಧಕರೇ, ಬೇರೆ ಬೇರೆ ಸೊಸೈಟಿಯಿಂದ ಬಂದಿರತಕ್ಕಂಥ ನಿರ್ದೇಶಕರೇ, ಅದೇ ರೀತಿ ಅಧ್ಯಕ್ಷರೇ, ನಮ್ಮ ನಿವೃತ್ತ CO ಅವರೇ, ನಿವೃತ್ತ ನಮ್ಮ ಸಿಬ್ಬಂದಿಗಳೇ, ಎಲ್ಲರನ್ನು ಈ ಸಂದರ್ಭದಲ್ಲಿ ನಾನು ಅದೇ ರೀತಿ ಇವತ್ತು ನನಗೆ ಅತ್ಯಂತ ಸಂತೋಷ ತಂದಂತಹದ್ದು ನಮ್ಮ ನವೋದಯದ ಎಲ್ಲ ಕುಟುಂಬದವರು ಇಷ್ಟು ದೊಡ್ಡ ಮಟ್ಟದಲ್ಲಿ ಬಂದಿದ್ದೀರಿ. ನಿಮಗೆ ನಾನು ಪ್ರಥಮತವಾಗಿ ನನ್ನ ನಮಸ್ಕಾರವನ್ನು ಹೇಳ್ತಾ ನನ್ನ ಈ ಸಣ್ಣ ಭಾಷಣವನ್ನು ಸ್ಟಾರ್ಟ್ ಮಾಡ್ತೇನೆ. ಮೊದಲಿಗೆ ನಮಗೆ ಈ ಒಂದು ಸ್ಥಾನ, ನಮಗೆ ಈ ಒಂದು ಇಂತಹ ಒಂದು ಕಾರ್ಯಕ್ರಮವನ್ನ ನಡೆಸಲಿಕ್ಕೆ ಶಕ್ತಿ ಕೊಟ್ಟಂತಹ ನಮ್ಮೆಲ್ಲರ ಮಾರ್ಗದರ್ಶಕರು, ನಮ್ಮ ನಾಯಕರಾದಂತಹ ಶ್ರೀ ಡಾಕ್ಟರ್ ರಾಜೇಂದ್ರ ಕುಮಾರ್ ಸರ್ ಅವರನ್ನ ಈ ಸಂದರ್ಭದಲ್ಲಿ ನೆನೆಸುತ್ತಾ ನಾನು ನನ್ನ ಎರಡು ಮಾತನ್ನು ಹೇಳ್ತೇನೆ. ಅದೇ ರೀತಿ ನನ್ನನ್ನು ಈ ಒಂದು ಸಹಕಾರ ಕ್ಷೇತ್ರಕ್ಕೆ, ನಾನು ರಾಜಕೀಯ ಕ್ಷೇತ್ರದಲ್ಲಿದ್ದವ, ಸಹಕಾರ ಕ್ಷೇತ್ರಕ್ಕೆ ನನ್ನನ್ನು ತಂದವರು ನಮ್ಮ ಮಾಜಿ CEO ಆದಂತಹ ಶ್ರೀ ಗೋಪಾಲಕೃಷ್ಣ ರಾವ್ ಅವರು. ನಾನು ಅವರನ್ನು ಸಹ ಈ ಸಂದರ್ಭದಲ್ಲಿ ನಾನು ಅವರನ್ನ ನೆನಪಿಸಿಕೊಳ್ತಾ ಇದ್ದೇನೆ. ನಾನು ಹೆಚ್ಚು ಮಾತಾಡುದಿಲ್ಲ, ಯಾಕಂತ ಹೇಳಿದ್ರೆ ನನಗೆ ನವೋದಯದ ಮಹಿಳೆಯರಿಂದ ಒಂದು ಕಂಡೀಷನ್ ಆಗಿದೆ, 12 ಗಂಟೆ ಒಳಗೆ ನಮ್ಮನ್ನು ಬಿಡಬೇಕು. ನಮಗೆ ಇವತ್ತು ಮದುವೆ ಕಾರ್ಯಕ್ರಮ ತುಂಬ ಉಂಟು, ಆದ್ರಿಂದ 12 ಗಂಟೆಗೆ ಬಿಡಬೇಕಂತ ಹೇಳಿದ್ರಿಂದ ನಾನು ಹೆಚ್ಚು ಮಾತಾಡೋದಿಲ್ಲ. ಸಹಕಾರದಲ್ಲಿ ಸಹಕಾರ ಸಂಸ್ಥೆಗಳ ನಡುವೆ ಸಹಕಾರ ಬಲಪಡಿಸುವುದು ಅಂತ ಹೇಳುವಂತ ಬಗ್ಗೆ ನಮ್ಮ ಮಾಹಿತಿಯನ್ನ ಮೇಡಮ್ ಅವರು ಕೊಟ್ಟಿದ್ದಾರೆ. ಸಹಕಾರ, ನಾವು ಸಹಕಾರ ಎಲ್ಲಿ ಮಾಡ್ಕೊಂಡಿದ್ದೇವೆ ಅಂತ ಹೇಳಿದ್ರೆ ಅನಾದಿ ಕಾಲದಿಂದಲೂ ನಾವು ಸಹಕಾರ ಮಾಡಿಕೊಂಡೇ ಬಂದಿದ್ದೇವೆ. ನಮ್ಮ ನೆರೆಕರೆಯಲ್ಲಿ ನಾವು ಸಹಕಾರ ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ನೀವು ನೋಡ್ಬೋದು, ಹಿಂದೆ ಕೃಷಿಕರು ಭತ್ತ, ಬೀಜದ ಭತ್ತವನ್ನ ಒಬ್ಬರಿಂದ ಒಬ್ಬರಿಗೆ ಕೊಡ್ತಿದ್ರು. ಅದಕ್ಕೆ ನೆಕ್ಸ್ಟ್ ಇಯರ್ ಒಂದು ಪಾವು ಜಾಸ್ತಿ ಹಾಕಿ ವಾಪಸ್ ಕೊಡ್ತಿದ್ರು, ಅದು ಸಹಕಾರ. ಅದೇ ರೀತಿ ಕೃಷಿ ಮಾಡಬೇಕಾದ್ರೆ ಒಂದು ತೋಡಿಗೆ ಒಟ್ಟು ಅಡ್ಡ ಅಣೆಕಟ್ಟು ಹಾಕ್ಬೇಕು. ಆಗ ಆ ಎಲ್ಲ ಸುತ್ತದ ಗದ್ದೆಯವರು ಬಂದು ಆ ಗದ್ದೆಗೆ ಒಡ್ಡು ಹಾಕುವ ಒಂದು ದಿವಸ ನಿರ್ಣಯ ಆಗ್ತಿತ್ತು. ಆ ದಿವಸ ಎಲ್ಲರೂ ಬಂದು ಅದಕ್ಕೆ ಅಡ್ಡ ಹಾಕಿ, ನದಿಗೆ ಸಣ್ಣ ತೋಡಿಗೆ ಅಡ್ಡ ಹಾಕಿ ಆ ನೀರು ಎಲ್ಲರ ಗದ್ದೆಗೆ ಹೋಗುವ ಹಾಗೆ ಮಾಡಿಕೊಳ್ಳುವಂಥದ್ದು ನಮ್ಮ ಹಿಂದಿನ ನಮ್ಮ ರೈತರು ಮಾಡ್ತಿದ್ರು. ಅದೇ ನಿಜವಾದ ಸಹಕಾರ. ಆದ್ರಿಂದ ಸಹಕಾರ ಎಂಬುದು ನಾವು ತುಂಬಾ ಸಮಯದ ಹಿಂದಿನ ಸಹ ಮಾಡಿಕೊಂಡು ಬಂದಿದ್ದೇವೆ. ಇದೇನು ನಮಗೆ, ನಮ್ಮ ಗ್ರಾಮೀಣದ ರೈತರಿಗೆ ಇದು ಯಾವುದು, ನಮ್ಮ ಗ್ರಾಮೀಣ ಜನರಿಗೆ ಇದು ಹೊಸ್ತಲ್ಲ. ನೀವು ಆ ಮನೆಯಿಂದ ತರುವುದು, ಈ ಮನೆಯಿಂದ ತರುವಂಥದ್ದಿತ್ತು, ಅದು ಅದೇ ಸಹಕಾರ. ಅದೇ ರೀತಿ ಮೇಡಮ್ ಅವರು ಹೇಳಿದ್ರು ಕೃಷಿ ಸಾಲದ ಬಗ್ಗೆ. ನಾವು ನಮ್ಮ ಸಂಸ್ಥೆಯಿಂದ ಕೃಷಿ ಸಾಲವನ್ನು ನೀವು ಕೊಟ್ಟಂತಹ ಡೆಪಾಸಿಟ್ ಇಂದಲೇ ನಾವು ಕೊಡ್ತಾ ಇದ್ದೇವೆ ಕೃಷಿ ಸಾಲವನ್ನು.
ನಾವು ಬೇರೆ ಸಂಸ್ಥೆಯಿಂದ ತಗೊಳ್ಳಿಲ್ಲ. ಆದ್ರಿಂದ ಯಾರು ಕೃಷಿ ಸಾಲ ತಗೊಳ್ತೀರಿ, ಅದನ್ನು ಸದುಪಯೋಗ ಮಾಡಬೇಕಂತ ನಾನು ನಿಮ್ಮ ಹತ್ರ ಕೇಳ್ತೇನೆ. ಇನ್ನು ನೀವು ಕೊಟ್ಟಂತ ಡೆಪಾಸಿಟ್ ಅನ್ನು ನಾವು ಯಾರಿಗೆ ಅಗತ್ಯ ಉಂಟು ಅವರಿಗೆ ನಾವು ಸಾಲವನ್ನ ಕೊಡ್ತೇವೆ. ನಿಮಗೆ 9% ಬಡ್ಡಿ ಕೊಟ್ಟರೆ 12% ನಾವು ಇನ್ನು ಸಾಲಗಾರರಿಗೆ ಹಾಕಿ ನಾವು ತಂದು ಕೊಡ್ತೇವೆ. ಅದು ಸಹಕಾರ. ಯಾಕಂದ್ರೆ ನಿಮ್ಮ ಹತ್ರ ಇದ್ದ ದುಡ್ಡು, ನಮ್ಮ ಹತ್ರ ಇದ್ದ ದುಡ್ಡಲ್ಲ, ನಿಮ್ಮ ದುಡ್ಡನ್ನೇ ನಾವು ಇನ್ನೊಬ್ಬರಿಗೆ ಕೊಡುವಂತದ್ದು. ಯಾರಿಗೆ ಅಗತ್ಯ ಉಂಟು ನಿಮ್ಮ ಹತ್ರ ಇದ್ದದನ್ನು ಅಗತ್ಯ ಉಳ್ಳವರಿಗೆ ನಾವು ಕೊಡ್ತೇವೆ, ಅದು ಸಹಕಾರ ಆಗ್ತದೆ. ಯಾಕಂದ್ರೆ ಅದರಿಂದ ಈ ಒಂದು ಸಂಸ್ಥೆ ನಡೀಲಿಕ್ಕೆ ಆಗ್ತದೆ, ಸಂಸ್ಥೆಯಲ್ಲಿರುವಂತಹ ಸಿಬ್ಬಂದಿಗಳ ಜೀವನ ಹೋಗಲಿಕ್ಕೆ ಅವರಿಗೆ ಸಂಬಳ ಕೊಡೋದ್ರಿಂದ ಜೀವನ ಹೋಗಲಿಕ್ಕೆ ಆಗ್ತದೆ. ಹಾಗಾಗಿ ನಮ್ಮ ಈ ಪ್ರದೇಶದಲ್ಲಿ ನಡೆಯುವಂತದ್ದು ಎಲ್ಲವೂ ಒಂದು ಸಹಕಾರ ಅಂತ ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮ ನೀವೆಲ್ಲ ಇಷ್ಟು ಬಂದದ್ದಕ್ಕೆ ನಿಮ್ಗೆಲ್ಲರಿಗೂ ಮತ್ತೊಂದು ಸಲ ನನ್ನ ವಿಶೇಷವಾದ ವಂದನೆಗಳನ್ನು ಮತ್ತು ನಮಸ್ಕಾರ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ನಿಯಮಿತ ಬೆಂಗಳೂರು, ಉಡುಪಿ ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತ ಉಡುಪಿ, ಇನ್ನಂಜೆ ಸಹಕಾರಿ ವ್ಯಾವಸಾಯಿಕ ಸಂಘ ನಿಯಮಿತ ಇನ್ನಂಜೆ ಹಾಗೂ ಸಹಕಾರ ಇಲಾಖೆ ಉಡುಪಿ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿದ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ ಉಡುಪಿ ಜಿಲ್ಲಾ ಸಹಕಾರ ಯೂನಿಯನ್ನ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ನಿರ್ದೇಶಕರಾಗಿರುವಂತಹ ಗೌರವಾನ್ವಿತರು ಶ್ರೀಯುತ ಬಿ ಜಯಕರ ಶೆಟ್ಟಿ ಇಂದ್ರಾಳಿ ಸರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.